Audio Jungle.
ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಹುನ್ನೂರ ಸರ್ಕಾರಿ ಪ್ರೌಢಶಾಲೆಗೆ ಹಿರಿಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ರಂಗಮಂದಿರ ದೇಣಿಗೆ, ಶಾಲೆ ಉಳಿಸಿ ಬೆಳೆಸಿ ಪರಿಕಲ್ಪನೆಗೆ ಗೆಲುವು. ಜಮಖಂಡಿ ಜಮಖಂಡಿ ತಾಲೂಕಿನ ಹುನ್ನೂರ ಸರ್ಕಾರಿ ಪ್ರೌಢಶಾಲೆ, ಹುನ್ನೂರಿನ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಎರಡನೇ ಬ್ಯಾಚ್ನ ಹಿರಿಯ ವಿದ್ಯಾರ್ಥಿಗಳು ಶಾಲೆ ಉಳಿಸಿ ಬೆಳೆಸಿ ಎಂಬ ಸದುದ್ದೇಶದೊಂದಿಗೆ ಮಹತ್ವದ ಸೇವಾ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಸುಮಾರು ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ನೂತನ ಸಾಂಸ್ಕೃತಿಕ ರಂಗಮಂದಿರ ನಿರ್ಮಾಣ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದು, ಇದು ಶಾಲೆಯ ಮುಂದಿನ ಪೀಳಿಗೆಗೆ ಪ್ರೇರಣೆಯಾಗಲಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಂತೋಷ ತಳಕೇರಿ, ಈ ರೀತಿಯ ಪ್ರೀತಿಯ ಕೆಲಸ ಮಕ್ಕಳಿಗೆ ಪ್ರೇರಣೆಯಾಗುತ್ತದೆ. ಶಾಲೆಯಲ್ಲಿ ಕಲಿತವರು ಈಗ ತಮ್ಮ ಶಾಲೆಗೆ ಮರಳಿ ಕೊಡುಗೆ ನೀಡುತ್ತಿರುವುದು ಬಹಳ ಸಂತೋಷದ ಸಂಗತಿ. ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಸಮಾಜದಲ್ಲಿ ದೊಡ್ಡ ಸ್ಥಾನದಲ್ಲಿ ಕೆಲಸ ಮಾಡುತ್ತಾ ಶಾಲೆಗೆ ಮರಳಿ ಬಂದು ಸೇವೆ ಸಲ್ಲಿಸುತ್ತಿರುವುದು ಇದು ನಿಜವಾದ ಶಿಕ್ಷಣದ ಫಲ ಎಂದು ಶ್ಲಾಘಿಸಿದರು.
ಹತ್ರ ಕೂಡಿಸಿ ನಮ್ಮ ಊರಿಗೆ ಇದೊಂದು ಇಲ್ಲ ಅಂತ ಹೇಳಿ ಭಾಳ ದಿವಸದಿಂದ ಆಸೆ ಇತ್ತು, ಅದನ್ನ ಮಾಡ್ಬೇಕಂತ ಮಾಡಿದ್ವಿ.
ಹಿರಿಯ ವಿದ್ಯಾರ್ಥಿಗಳ ಭಾವನಾತ್ಮಕ ನುಡಿಗಳು. ಹಿರಿಯ ವಿದ್ಯಾರ್ಥಿಗಳಾದ ಬಸವರಾಜ ಕೋರನವರ, ಅಶೋಕ ಮೈಗೂರ,
ಅಂದಾಜು ಎಷ್ಟು ಎಷ್ಟು ಖರ್ಚಾಗ್ಬೋದು ರೀ?
ಇದು ಎರಡು ಎರಡೂವರೆ ಲಕ್ಷ ಮುಂದೆ ಬರ್ತೈತ್ರಿ ಇದು ಹತ್ತು ಕೂಡಿಸಿ ಖರ್ಚು.
ರಾಜು ರೂಗಿ ಮತ್ತು ವಿದ್ಯಾಸಾಗರ ಪಾಟೀಲ ತಮ್ಮ ಅನುಭವ ಹಂಚಿಕೊಂಡರು.
ಹ್ಞೂ ರೀ.
ನಾವು ಈ ಶಾಲೆಯಲ್ಲಿ ಕಲಿತದ್ದು
ಇದೊಂದು ಸಾಲಿಗೆ ನಿಮಗೊಂದು ಕೊಡುಗೆ
ಹಾಂ, ನಮ್ಮ
ನಮ್ಮ ಬದುಕಿನಲ್ಲಿ
ಕೊಡತ್ತೀರಿ.
ಸಾಲಿಗೆ ಇದೊಂದು ಕೊಡುಗೆ ಕೊಡತ್ತಿದ್ರಿ.
ಬೆಳಕಾಗಿದ್ದು, ಇಲ್ಲಿಯ ಶಿಕ್ಷಕರ ಮಾರ್ಗದರ್ಶನದಿಂದಲೇ ನಾವು ಈ ಮಟ್ಟಕ್ಕೆ ಬಂದಿದ್ದೇವೆ.
ಈ ಸಾಲಿದಿಂದ ಉಪಯೋಗ ಎಲ್ಲರಿಗೂ ಆಗೈತ್ರಿ ಊರನವ್ರಿಗೆ. ಈ ಸಾಲಿದ ಏನೈತಿ ಅಂದ್ರೆ ರೀ, ಪಿ ಯು ಕಾಲೇಜ್ ಇಲ್ಲೇ ಐತ್ರಿ, ಹೈಸ್ಕೂಲ್ ಇಲ್ಲೇ ಐತ್ರಿ, ಪ್ರೌಢಶಾಲೆ ಡಿಗ್ರಿ
ಈ ಕಾರಣದಿಂದ ನಾವು ಇಂದು ನಮ್ಮ ಶಾಲೆಗೆ ನಮನ ಸಲ್ಲಿಸಲು ಈ ಸೇವೆ
ಡಿಗ್ರಿನೂ ಇಲ್ಲೇ ಐತಿ.
ಡಿಗ್ರಿನೂ ಇಲ್ಲೇ ಐತ್ರಿ.
ಮಾಡುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಕಲಿತಿರುವ ಹೆಮ್ಮೆ ನಮ್ಮೊಳಗಿದೆ ಎಂದರು.
ನಮ್ಮ ಊರ್ ಹುಡುಗರು ಎಲ್ಲಿ ಹೊರಗೆ ಹೋಗೋ ಅವಶ್ಯಕತೆನೇ ಇಲ್ರಿ.
ಈ ಶಾಲ್ಯಾಗ ಕಲ್ತವ್ರೆಲ್ಲ ದೊಡ್ಡ ದೊಡ್ಡ ಹುದ್ದೆ.
ಅವರು ಮುಂದುವರೆದು, ಇಂದು ನಮ್ಮಲ್ಲಿ
ಹಾ, ದೊಡ್ಡ ದೊಡ್ಡ ಉದ್ಯೋಗ ಸೇರ್ಯಾರ, ಎಲ್ಲರೂ
ಆಮೇಲೆ
ಹಲವರು ರಾಜ್ಯದ ಬೇರೆ ಬೇರೆ
ದೊಡ್ಡ ದೊಡ್ಡವ್ರು.
ಆಮೇಲೆ ರೀ ಈ ಕೆಲಸ ಆಗ್ಬೇಕಾರ ನಮ್ಗೆ ಮೊದಲ ಕೊಕ್ ನರ್ಸರ್ನ ಹೇಳಿದ್ರಿ ಅದು, ಇದನ್ನೊಂದು
ಕಡೆಗಳಲ್ಲಿ ಮತ್ತು ದೇಶದ ಹೊರಗೂ ಕೂಡ ಕೆಲಸ ಮಾಡುತ್ತಿದ್ದಾರೆ. ನಮ್ಮ
ಮಕ್ಕಳು ಸರ್ ರೀ,
ಮಾಡಿ ಕೊಡ್ರಿ ನಮ್ಮ ಶಾಲಿಗೆ ಇಲ್ಲ ಆಗೈತಿ ಅಂತ ಹೇಳ್ರಿ.
ಹೃದಯದಲ್ಲಿ ನಮ್ಮ ಶಾಲೆಯ ಪ್ರತಿಯೊಬ್ಬ ಶಿಕ್ಷಕರಿಗೆ ಹಾಗೂ ಈ ಶಾಲೆಗೆ ವಿಶೇಷ ಸ್ಥಾನವಿದೆ.
ಆ ಉದ್ದೇಶ ಇಟ್ಕೊಂಡು ನಾವು ಇದನ್ನೊಂದ ಆ, ಎಲ್ಲಾ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಮ್ಮ ಬ್ಯಾಚ್ ಒಳಗ್ರಿ ಅದನ್ನ ಮಾ ಇದನ್ನ ಕೆಲಸ ಮಾಡಾಕ್ತೀವಿ.
ಈ ಸಂದರ್ಭದಲ್ಲಿ ಹಿರಿಯ ವಿದ್ಯಾರ್ಥಿಗಳಾದ ನಾಗೇಶ ಚಿಮ್ಮಡ, ಸಿದ್ದು ಚತರಬಾನ, ಆನಂದ ಮಡಿವಾಳರ,
ಆ ಪಿ ಯು ಕಾಲೇಜ್ದಾಗ
ಇದಕ್ಕ ಎಲ್ಲಾರು ಸಹಾಯ ಅದೈತ್ರಿ, ಹೆಣ್ಮಕ್ಳದು ಐತ್ರಿ, ಗಂಡ್ಮಕ್ಳು ಎಲ್ಲಾರ್ದು ಐತ್ರಿ.
ಸಂಜು ಬಾನಕಾರ, ಅಣ್ಣಪ್ಪ ಸಿಂಗೆ, ರವಿ ಮುಧೋಳ, ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಶ್ರೀ ರಮೇಶ ಹಳಮನಿ, ಶಿಕ್ಷಕರು ಹಾಗೂ ಊರಿನ ನಾಗರಿಕರು ಭಾಗವಹಿಸಿದ್ದು ಈ ಸೇವಾ ಮನೋಭಾವನೆಗೆ
ಹತ್ರ ಕೂಡಿಸಿ ನಮ್ಮ ಊರಿಗೆ ಇದೊಂದು ಇಲ್ಲ ಅಂತ ಹೇಳಿ ಭಾಳ ದಿವಸದಿಂದ ಆಸೆ ಇತ್ತು, ಅದನ್ನ ಮಾಡ್ಬೇಕಂತ ಮಾಡಿದ್ವಿ.
ಅಂದಾಜು ಎಷ್ಟು ಎಷ್ಟು ಖರ್ಚಾಗ್ಬೋದು ರೀ ಇದು?
ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇದು ಎರಡು ಎರಡೂವರೆ ಲಕ್ಷ ಮುಂದೆ ಬರ್ತೈತ್ರಿ ಇದು ಹತ್ತು ಕೂಡಿಸಿ ಖರ್ಚು.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಹ್ಞೂ ರೀ.
ಇದೊಂದು ಸಾಲಿಗೆ ನಿಮಗೊಂದು ಕೊಡುಗೆ ಕೊಡತ್ತೀರಿ.
ಹಾ, ನಮ್ಮ ಸಾಲಿಗೆ ಇದೊಂದು ಕೊಡುಗೆ ಕೊಡತ್ತಿದ್ರಿ. ಈ ಸಾಲಿದಿಂದ ಉಪಯೋಗ ಎಲ್ಲರಿಗೂ ಆಗೈತ್ರಿ ಊರನವ್ರಿಗೆ. ಈ ಸಾಲಿದ ಏನೈತಿ ಅಂದ್ರ ರೀ, ಪಿ ಯು ಕಾಲೇಜ್ ಇಲ್ಲೇ ಐತ್ರಿ, ಹೈಸ್ಕೂಲ್ ಇಲ್ಲೇ ಐತ್ರಿ, ಪ್ರೌಢಶಾಲೆ ರೀ, ಡಿಗ್ರಿ ಡಿಗ್ರಿನೂ ಇಲ್ಲೇ ಐತ್ರಿ.
ಡಿಗ್ರಿನೂ ಇಲ್ಲೇ ಐತ್ರಿ.
ನಮ್ಮ ಊರ್ ಹುಡುಗರು ಎಲ್ಲಿ ಹೊರಗೆ ಹೋಗೋ ಅವಶ್ಯಕತೆನೇ ಇಲ್ರಿ.
ಈ ಶಾಲ್ಯಾಗ ಕಲ್ತವ್ರೆಲ್ಲ ದೊಡ್ಡ ದೊಡ್ಡ ಹುದ್ದೆಗೆ ಸೇರಿ.
ಹಾ, ದೊಡ್ಡ ದೊಡ್ಡ ಉದ್ಯೋಗ ಸೇರ್ಯಾರ, ಎಲ್ಲರೂ ದೊಡ್ಡ ದೊಡ್ಡವ್ರಿ.
ಆಮೇಲೆ ಆಮೇಲೆ ರೀ ಈ ಕೆಲಸ ಆಗ್ಬೇಕಾರ ನಮ್ಗೆ ಮೊದಲ ಕೊಕ್ ನರ್ಸರ್ನ ಹೇಳಿದ್ರಿ ಅದು, ಇದನ್ನೊಂದು ಮಾಡಿ ಕೊಡ್ರಿ ನಮ್ಮ ಶಾಲಿಗೆ ಇಲ್ಲ ಆಗೈತಿ ಅಂತ ಹೇಳ್ರಿ.
ಮಕ್ಳು ಸರ್ ರೀ,
ಆ ಉದ್ದೇಶ ಇಟ್ಕೊಂಡು ನಾವು ಇದನ್ನೊಂದ ಆ, ಎಲ್ಲಾ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಮ್ಮ ಬ್ಯಾಚ್ ಒಳಗ್ರಿ ಅದನ್ನ ಮಾ ಇದನ್ನ ಕೆಲಸ ಮಾಡಾಕ್ತಿದ್ರಿ ನಾವು.
ಆ ಪಿ ಯು ಕಾಲೇಜ್ದಾಗ ಏನೈತಿ.
ಇದಕ್ಕ ಎಲ್ಲಾರು ಸಹಾಯ ಅದೈತ್ರಿ, ಹೆಣ್ಮಕ್ಳದು ಐತ್ರಿ, ಗಂಡ್ಮಕ್ಳು ಎಲ್ಲಾರ್ದು ಐತ್ರಿ ಇದಕ್ಕ.
Okay, thank you.
ಹ್ಮ್.
ನಾವು
ನಾವು ಮೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು ಗುರುವಂದನ ಕಾರ್ಯಕ್ರಮ ಅಂತ ಮಾಡಿದ್ದೆವು. ಆ ಗುರುವಂದನ ಕಾರ್ಯಕ್ರಮ ಸ್ವಲ್ಪ ಹಣ ಉಳಿತಾಯ ಮಾಡಿ, ಆ ಉಳಿತಾಯ ಮಾಡಿದ ಹಣದಿಂದನೇ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಏನ್ ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ?
ನಾವು ಇಲ್ಲಿ ಸಾಂಸ್ಕೃತಿಕವಾಗಿ ಕಾರ್ಯಕ್ರಮ ನಡ ರಂಗಮಂದಿರ ನಿರ್ಮಾಣ ಮಾಡ್ತಾ ಇದ್ದೇವೆ.
ರ- ರಂಗ್ ರಂಗಮಂದಿರ. ಹ್ಮ್ ರಂಗಮಂದಿರ.
ಈ ಶಿಕ್ಷಣ ಸಂಸ್ಥೆಯೊಳಗೆ ಕಲ್ತಂಥವ್ರು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ವೈದ್ಯಾಧಿಕಾರಿಗಳದಾರ, ಆಮೇಲೆ ಪೊಲೀಸ್ ಇಲಾಖೆ ಒಳಗದಾರ, ಆಮೇಲೆ ವಾಣಿಜ್ಯ ತೆರಿಗೆ ಇಲಾಖೆ ಒಳಗದಾರ, ಮಿಲಿಟ್ರಿ ಒಳಗದಾರ. ಅವರಿಗೆಲ್ಲರೂ ನಾವು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಈ ಶಿಕ್ಷಣ ಸಂಸ್ಥೆ ವಿಶೇಷ ಶಿಕ್ಷಣ ಸಂಸ್ಥೆ ಐತ್ರಿ ಇದು. ಯಾಕಂದ್ರೆ ಒಂದೇ ಕ್ಯಾಂಪಸ್ನಲ್ಲಿ ಪಿ ಯು ಇದೆ, ಹೈಸ್ಕೂಲ್ ಇದೆ, ಸರ್ಕಾರಿ ಪ್ರಥಮ ದರ್ಜೆ ಇದೆ. ಖಾಸಗಿ ಶಿಕ್ಷಣ ಸಂಸ್ಥೆಗೆ ಒಂದು ಪೈಪೋಟಿ ಕೊಡುವಂಥ ಶಿಕ್ಷಣ ಸಂಸ್ಥೆ ನಮ್ಮ ನಮ್ಮ ಊರಲ್ಲಿ ಐತ್ರಿ ಸರ್ಕಾರಿ ಶಿಕ್ಷಣ ಸಂಸ್ಥೆ. ಅದಕ್ಕೆ ಎಲ್ಲರಲ್ಲಿ ಏನೇನು ವಿನಂತಿ ಮಾಡ್ಕೊಳ್ಳೋದಂದ್ರೆ, ಈ ಶಿಕ್ಷಣ ಸಂಸ್ಥೆಗೆ ನೀವು ಆ, ಆಧಾರವಾಗಿ ನಿಲ್ರಿ, ನಮ್ಮಿಂದ ಏನೇನು ಸಹಾಯ ಮಾಡೋಕ್ಕಾಗತ್ತಲ್ಲ ಅದನ್ನೆಲ್ಲ ಮಾಡಿಕೊಡ್ರಿ ಅಂತ ಹೇಳಿ.
ಅಂದ್ರೆ ಹಳೆ ವಿದ್ಯಾರ್ಥಿಗಳು ಯಾರ್ಯಾರು ಕಲ್ತು ಹೋಗಿದ್ದಾರೋ ಅವರೆಲ್ಲ.
ಹಳೆಯ ವಿದ್ಯಾರ್ಥಿಗಳು. ಹಾಂ,
ಇದು ಅಂದಾಜು ಎಷ್ಟು ವೆಚ್ಚ ಕಟ್ಟಾಕ್ತೀರಿ?
ಇದೊಂದು ಸುಮಾರು ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ವೆಚ್ಚ ಐತಿ ಸರ್.
ಎರಡೂವರೆ ಲಕ್ಷ
ಎರಡೂವರೆ ಲಕ್ಷ.
ಹಾಂ, ಓಕೆ ಸರ್.
ಅವರಂತ. ಹಾಗೆ ಇಲ್ಲಿ ನಿಂತಿರುವಂಥ ಎಲ್ಲ ನನ್ನ ಸಹೋದರರು, ಹಾಗೆ ನನ್ನ ಸ್ನೇಹಿತರು, ಸರ್ ಪ್ರಿನ್ಸಿಪಾಲ್ರು ಹೇಳಿದಂತೆ ನಾವೇನು ಅಷ್ಟು ದೊಡ್ಡ ಇದು ಮಾಡ್ತಾ ಇಲ್ಲ, ನಮ್ಮದು ಕರ್ತವ್ಯ, ಮಾಡಬೇಕಾಗಿದ್ದು ನಮ್ಮದು ಕರ್ತವ್ಯ. ಅದೇ ಥರದಿಂದ ನಮ್ಮ ಸ್ನೇಹ ಏನಿದೆ, ನಮ್ಮ ಏನಂತಾರೆ ದೋಸ್ತ ಏನಿದೆ, ದೋಸ್ತರು ಇದ್ದಾರೆ, ಅವರೆಲ್ಲರೂ ಒಳ್ಳೆ ಒಕ್ಕಟ್ಟಿದ್ದಾರೆ. ಒಕ್ಕಟದಿಂದ ಆಗತ್ತೆ ಯಾವುದೇ ಕೆಲಸ, ಒಂದೇ ಕೈಯಲ್ಲಿ ಚಪ್ಪಾಳೆಗೆ ಆಗಲ್ಲ ಅಂತಾರಲ್ಲ, ಅದೇ ಥರದಿಂದ ನಾವು ಎಲ್ಲ ಸ್ನೇಹಿತರು ಎಲ್ಲ ಸ್ನೇಹಿತರು ಸೇರಿ ಮಾತಾಡಿ ಮಾತಾಡಿದ ನಂತರ ಈ ಥರ ಮಾಡಿದ್ರೆ ಒಳ್ಳೇದಾಗತ್ತಂತೆ. ಮತ್ತೆ ನಾವು ಸರ್ ಪ್ರಿನ್ಸಿಪಾಲ್ರ ದಿಂದ ನಾವು ಸಪೋರ್ಟ್ ತಗೊಂಡು ಅದೇ ಥರ ಅವ್ರು ನಮಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಕೊಟ್ಟಿದ್ದಾರೆ. ನಾವು ಮಾಡೋಕ್ಕಿಂತ ಜಾಸ್ತಿ ಅವರೇ ಜಾಸ್ತಿ ಶ್ರಮ ವಹಿಸಿದ್ದು ಅದಕ್ಕೆ. ಅವ್ರು ನಮ್ಗೆ ಬಂದಿದ್ದು ನಮ್ಮ ಜೊತೆ ಕಾಳಜಿ ಮಾಡೋದೆಲ್ಲ ನೋಡ್ಕೊಂಡು ನಮಗೂ ಇನ್ನೂ ಇನ್ನೂ ಒಂಥರ ಏನಾಗುತ್ತೆ, ಇನ್ನೂ ಒಂದು ಸ್ಟೆಪ್ ಮಾಡಬೇಕು, ಇನ್ನೊಂದು ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ನಮಗೂ ಒಂಥರ ಇಂಟ್ರೆಸ್ಟ್ ಬರ್ತಾ ಇದೆ. ಅದೇ ಥರದಿಂದ ಇನ್ನೂ ಸ್ವಲ್ಪ ಏನಾದರೂ ಚಟುವಟಿಕೆಗಳನ್ನ ಉಪಯೋಗಿಸ್ಕೋಬೇಕು. ಇದೇ ಥರ ಎಲ್ಲ ಜೂನಿಯರ್ಸ್ ಆಗಲಿ, ಇನ್ನು ಮುಂದೆ ಬೇರೆ ಬೇರೆ ಊರಲ್ಲಿರುವ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಹೋಗೋ ಹೋದವರಾಗಲಿ, ಇದನ್ನ ಸ್ವಲ್ಪ ಮುಂದೆ ಮಾಡಿ. ಮತ್ತೆ ನಮ್ಮ ಪ್ರೈ ಪ್ರೈಮರಿ ಸ್ಕೂಲು, ಸರ್ಕಾರಿ ಸ್ಕೂಲ್ ಏನಿದಾವೆ ಅವು ಇನ್ನೊಂದು ಸ್ವಲ್ಪ ಮೇ ಮೇಲ್ಮಟ್ಟಿಗೆ ಬೆಳಿಬೇಕಂತ ನಮ್ಮ ಎಲ್ಲರ ಸ್ನೇಹಿತರ ಆಸೆ. ಮೇಲ್ ಮೇಲ್ವಾಗಿ ನಮ್ಮ ಸ್ನೇಹಿತರ ಎಲ್ಲ ಆಸೆ ಇರೋದೇ ಅದೇ, ನಮ್ಮ ಸರ್ಕಾರಿ ಸ್ಥಾ ಶಾಲೆಗಳು ಒಂದು ಪಲ್ಪು ಮೇಲ್ಪಟ್ಟು ಬೆಳಿಬೇಕು. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳೇ ಜಾಸ್ತಿ ಮೇಲ್ಪಟ್ಟನ ಹುದ್ದೆಯಲ್ಲಿ ಹೋಗಿದ್ದಾರೆ. ಎಕ್ಸಾಂಪಲ್ ಜ ಸಿಕ್ಕಾರು ಜನ ಇದ್ದಾರೆ, ಅವರೆಲ್ಲ ಇದನ್ನ ನೋಡಿ ಮತ್ತೆ ಇನ್ನೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಮಾಡ್ಬೇಕಂತ ನಾನು ಕನಕನಿಂದ ಕೇಳ್ಕೊತಾ ಇದ್ದೀನಿ.
ನೀವು ಎಷ್ಟನೇ ನೀವು ಎಷ್ಟನೇ ಬ್ಯಾಚ್ ಇದ್ದೀರಿ?
ನಾವು ಎರಡ್ ಸಾವಿರದ ಎರಡರಲ್ಲಿ ಒಂದು ಎರಡರಲ್ಲಿ ನಾವು ಇಲ್ಲಿ ಎಂಟನೇ ಎಂಟನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ನಾವು ಈ ಹೈಸ್ಕೂಲಲ್ಲಿ ಓದಿರೋದು. ಇಲ್ಲೇ ಮತ್ತೆ
ನೀವು ಏನಾದರೂ ಸ್ನೇಹ ಏನಾದ್ರು ಮಾಡಿದ್ರೆ ಏನು ಗುರುವಂದನಾ ಕಾರ್ಯಕ್ರಮ
ಹಾ, ನಾವು ಈಗ ನಾವು ಈಗ two thousand twenty five May twenty four twenty five ದಂದು ನಾವು ಆ, ಗುರುವಂದನೆ ಅಂತ ಒಂದು ಕಾರ್ಯಕ್ರಮ ಒಂದು ಮಾಡಿದ್ವಿ. ಅದೇ ತರ ಮತ್ತೆ ಟ್ವೆಂಟಿ ಮೇ ಟ್ವೆಂಟಿ ಫೋರ್ ಸ್ನೇಹ ಸಂಗಮ ಅಂತಂದು ಒಂದು ಆ, ನಮ್ಮ ಸ್ಕೂಲಲ್ಲಿ ನಾವು ನಮ್ಮ ಹೈಸ್ಕೂಲಲ್ಲಿ ನಾವು ಆ, ಬಾಲ್ಯದ ನೆನಪು ಅಂತ ನಾವೊಂದು ಇಲ್ಲಿ ಬ- ಚಟುವಟಿಕೆಗಳನ್ನು ಮಾಡಿಕೊಂಡಿದ್ದೀವಿ.
ಬಾಲ್ಯದ
ಅದು ಅದರ ಅದರ ಅದ್ರ ಮೇಲೆ ನೀವು ಇವಾಗ ರಂಗಮಂದಿರ
ರಂಗಮಂದಿರ ಮಾಡ್ಬೇಕಂತ.
ನಾವು ಗುರುವಂದನ ಕಾರ್ಯಕ್ರಮ ಮಾಡಿದ ನಂತರ ಸ್ವಲ್ಪ ಅಮೌಂಟ್ ಉಳಿಸಿದ್ದೇವೆ ರೀ.
ತೀರ್ಮಾನ.
ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಇವತ್ತು ಈ ಶಾಲೆಯಲ್ಲಿ ಕಲಿತು ಈ ಶಾಲೆ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ನಾವು ಶಾಲೆಗಾಗಿ ಏನು ಮಾಡಿದ್ದೀವಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇವತ್ತು ಎರಡು ಸಾವಿರದ ಒಂದು ಮತ್ತು ಎರಡನೇ ಬ್ಯಾಚಿನ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ರಂಗಮಂದಿರದ ಒಂದು ಅವಶ್ಯಕತೆ ಬಹಳಷ್ಟಿತ್ತು. ಆ ರಂಗಮಂದಿರದ ಅವಶ್ಯಕತೆಯನ್ನು ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಬಹಳ ಉತ್ಸಾಹಿಗಳಾಗಿ, ಬಹಳ ಹೃದಯವಂತಿಕೆಯನ್ನು ತೋರಿ ಎಲ್ಲ ವಿದ್ಯಾರ್ಥಿಗಳು ಸೇರಿ ಇವತ್ತು ಸುಮಾರು ಎರಡು ಲಕ್ಷ ಐವತ್ತು ಸಾವಿರ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಾ ಇರೋದು ಬಹಳ ವಿಶೇಷ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಕೂಡ ಶಾಲೆ ಉಳಿಸಿ ಶಾಲೆ ಬೆಳೆಸಿ ಅಂತಕ್ಕಂಥ ಒಂದು ಯೋಜನೆಯ ಅಡಿಯಲ್ಲಿ ಯಾರು ದಾನಿಗಳು ಶಾಲೆಯನ್ನ ಉದ್ಧಾರ ಮಾಡ್ತಕ್ಕಂಥ ಒಂದು ಸಂಕಲ್ಪವನ್ನ ತೆಗೆದುಕೊಳ್ತಾರೋ ಅವ್ರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಮಾಡ್ತಕ್ಕಂಥ ಕಾರ್ಯ ಬಹುಮುಖ್ಯವಾಗಿರ್ತಕ್ಕಂಥ ಕಾರ್ಯ ಆಗ್ತದೆ. ಹಾಗಾಗಿ ಇವತ್ತು ಆ, ನಮ್ಮ ಆ, ಹಿರಿಯ ವಿದ್ಯಾರ್ಥಿಗಳು ನಮ್ಮ ಕೋರ್ನವರಾಗಿರ್ಬೋದು, ಪಾಟೀಲ್ ಅವರಾಗಿರ್ಬೋದು, ಆ ಇವರೆಲ್ಲರೂ ಸೇರಿ ಇವತ್ತೇನಪ್ಪಾ ಅಂದ್ರೆ ಇಂಥ ಒಂದು ರಂಗಮಂದಿರವನ್ನ ನಿರ್ಮಾಣ ಮಾಡಿ ಶಾಲೆಗೆ ಬಹುದೊಡ್ಡ ಒಂದು ಕೊಡುಗೆಯನ್ನ ನೀಡಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಇವತ್ತು ಸಮಾಜಮುಖಿಯಾಗಿ ಶಾಲೆಗಳನ್ನ ಉದ್ಧಾರ ಮಾಡ್ತಕ್ಕಂಥದ್ದು, ಶಾಲೆಗಳನ್ನ ಆ ಸಮಾಜಮುಖಿಯಾಗಿ ತೆಗೆದುಕೊಂಡು ಬರ್ತಕ್ಕಂಥದ್ದು ಬಹಳಷ್ಟು ಜನರ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯಲ್ಲೂ ಕೂಡ ನಾವಿಲ್ಲಿ ಕಲಿತು ನಮ್ಮ ಶಾಲೆ ನಮಗಾಗಿ ಬಹಳಷ್ಟು ಕೊಟ್ಟಿದೆ, ನಾವು ಕೂಡ ಇವತ್ತು ನಮ್ಮ ಜೀವನದಲ್ಲಿ ಏನಾದರೂ ಒಂದು ಉನ್ನತ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೊಂಡಾಗ ಆ ಶಾಲೆ ನಮಗಾಗಿ ಬಹಳಷ್ಟು ಕೊಟ್ಟಿದೆ ಅಂತಕ್ಕಂಥ ಒಂದು ಸಂಕಲ್ಪ ಇಟ್ಕೊಂಡು ಇವತ್ತು ಇಂಥ ಆ ಒಂದು ಆ ದಾನದ ರೂಪದಲ್ಲಿ ನಮ್ಮ ಶಾಲೆಗೆ ಈ ರಂಗಮಂದಿರವನ್ನ ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಮುಖ್ಯವಾಗಿ ಇವತ್ತು ಮೊನ್ನೆನೆ ನಮ್ಮ ಎರಡ್ ಸಾವಿರದ ಮೂರು ಮತ್ತು ನಾಲ್ಕನೇ ಬ್ಯಾಚಿನ ವಿದ್ಯಾರ್ಥಿಗಳು ಕೂಡ ಸುಮಾರು ಒಂದು ಲಕ್ಷ ಆ ವೆಚ್ಚದಲ್ಲಿ ನಮ್ಮ ಶಾಲೆಗೆ ಆ ಬೋರ್ಡ್ ಇರಲಿಲ್ಲ, ಆ ಬೋರ್ಡನ್ನು ಕೂಡ ಅಳವಡೆ ಅಳವಡಿಕೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ರು. ಅದರ ಜೊತೆಗೆ ನಮ್ಮ ವೈ ಎಂ ಸಿ ಟೀಮ್ದವರು ನಮ್ಮ ಧ್ವಜ ಕಟ್ಟಿ ಇರಲಿಲ್ಲ, ಸಣ್ಣದಿತ್ತು, ಅದನ್ನು ಕೂಡ ಸುಮಾರು ಒಂದು ಲಕ್ಷ ಖರ್ಚು ಮಾಡಿ ಅದನ್ನು ನಮಗೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಹುನ್ನೂರಿನ ಗ್ರಾಮದ ಸಮಸ್ತ ಜನತೆ ಆಗಿರ್ಬೋದು, ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಶಾಲೆ ಮೇಲೆ ಬಹಳಷ್ಟು ಅಭಿಮಾನ ಇದೆ. ಆ ಅಭಿಮಾನವನ್ನ ಇಟ್ಟುಕೊಂಡು ಸರ್ ನೀವು ಶಾಲೆಗೆ ಏನಾದರೂ ಕೇಳಿ ನಾವು ಕೊಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ, ನಾವು ಒಂದೇ ಒಂದು ಹೆಜ್ಜೆ ಶಾಲೆ ಅಂದ್ರೆ ಒಂದು ಹೆಜ್ಜೆಯನ್ನ ಮುಂದಿಡ್ತೀವಿ ಅಂತಕ್ಕಂಥ ಮಾತನ್ನ ಸದಾ ಹೇಳ್ತಾ ಬರ್ತಾ ಇದ್ರು. ಆದ್ರೆ ಇವತ್ತೇನಾಗ್ತಾ ಇದೆ, ಅದು ಸಾಕಾರ ಆಗ್ತಾ ಇದೆ. ಎಲ್ಲ ಇವತ್ತು ಇಲ್ಲಿ ಕಲ್ತಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಗೌರವಯುತವಾಗಿರ್ತಕ್ಕಂಥ ಸಮಯವನ್ನ ಇಲ್ಲಿ ಆ ನಿರ್ವಹಣೆ ಮಾಡಿ, ಜೊತೆಗೆ ಆ ಏನ ನಾವು ಹೇಳ್ತೀವಲ್ಲ, ಆ ಆ ವಿದ್ಯಾರ್ಥಿಗಳು ಆ ನಮ್ಮ ಶಾಲೆಗೆ ಏನಾದ್ರೂ ಕೊಡುಗೆ ಕೊಡ್ತಕ್ಕಂಥದ್ದಿದ್ರೆ ಹಣದ ರೂಪದಲ್ಲಿ ಕೊಡ್ಬೋದು, ಆದ್ರೆ ಅವ್ರ ಸಮಯವನ್ನು ಕೂಡ ಕೊಡ್ತಾ ಇದ್ದಾರೆ. ಬೆಳಿಗ್ಗೆ ಐದು ಗಂಟೆಗೆ ಬಂದು ಅವರೆಲ್ಲ ತಾವೇ ಸ್ವಂತ ಕೆಲಸ ಮಾಡಿ ಇಂಥ ಒಂದು ಕಾರ್ಯದಲ್ಲಿ ತೊಡಗಿ ಇಂಥ ಒಂದು ಒಳ್ಳೆಯ ರಂಗಮಂದಿರವನ್ನ ನಿರ್ಮಾಣ ಮಾಡ್ಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನ ನೀಡಿದ್ದಾರೆ. ಹಾಗಾಗಿ ನಾನು ವೈಯಕ್ತಿಕವಾಗಿ ಶಾಲೆಯ ಪರವಾಗಿ, ನಮ್ಮ ಶಾಲೆಯ ಅಭಿವೃದ್ಧಿ ಸಮಿತಿಯ ಪರವಾಗಿ, ಎಲ್ಲ ಶಿಕ್ಷಕ ವೃಂದದ ಪರವಾಗಿ ನಾನು ಆ, ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಇನ್ನೂ ಸಮಾಜಮುಖಿ ಕೆಲಸಗಳು ಬಹಳಷ್ಟು ಇರ್ತವೆ, ಆದ್ರೆ ಆ ಸಮಾಜಮುಖಿ ಕೆಲಸಗಳಲ್ಲಿ ಶಾಲೆ ಅಂತಕ್ಕಂಥದ್ದು ಬಂದಾಗ ಎಲ್ಲರೂ ಕೂಡ ತಾವು ಮುಂದೆ ಬರ್ರಿ, ಈ ಶಾಲೆಯ ಉಳಿಸಿ ಬೆಳೆಸಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇನ್ನೂ ಯಾರಾದ್ರೂ ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಅವ್ರಿಗೆ ಹೇಳಲಿಕ್ಕೆ ಏನ್ ಬಯಸ್ತೀನಿಪ್ಪ ಅಂದ್ರೆ, ಶಾಲೆ ನಮ್ದು, ನಮ್ಮೂರಿಂದು, ತಾವು ಇನ್ನಷ್ಟು ಈ ಶಾಲೆಗೆ ಪ್ರೋತ್ಸಾಹ ಕೊಟ್ಟಿದ್ದಾದ್ರೆ ಈ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣೀಕರ್ತ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.